Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. 7 ಓ ಕ್ಲಾಕ್ ಆಗಿದೆ ಟೈಮು. ಅಮ್ಮು ಬಾ ಒಳಗೆ. 7 ಓ ಕ್ಲಾಕ್ ಆಗಿದೆ ಟೈಮು. ಫ್ರೆಂಡ್ಸ್, ರಾತ್ರಿ ದೋಸೆ ಬ್ಯಾಟರ್ನ ರುಬ್ಬಿಟ್ಬಿಟ್ಟು ಮಲಗಿದ್ದೆ. ನಾನು ಅಂದ್ಕೊಂಡೆ ಹಿಂಗಾಗತ್ತೇನೋ ಅಂತ, ಅದು ನಿಜವಾಗ್ಲೂ ಉಕ್ಕಿ ಹೊರ್ಟೋಗ್ಬಿಟ್ಟಿದೆ ಎಲ್ಲ. ಬೆಳಗ್ಗೆ ಹೊತ್ತು ಈ ಥರ ಆಗಿಬಿಟ್ರೆ ಮೂಡ್ ಆಫೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಯಾವ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಹಂಗಾಗ್ಬಿಡುತ್ತೆ. ಸಖತ್ ಬೇಜಾರಾಗ್ತಿದೆ ಈ ಚಿಕ್ಕ ಕಿಚನಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಳ್ಳೋ ಹೊತ್ತಿಗೆ. ಯಪ್ಪ, ಯಾರಿಗೆ ಬೇಕಪ್ಪ ಅನ್ನಿಸ್ಬಿಡುತ್ತೆ. ಇವತ್ತು ಇಲ್ಲಿಂದನೇ ವ್ಲಾಗ್ನ ಶುರು ಆಗ್ತಿದೆ. ಇನ್ನೂ ಕಾಫಿ ಕೂಡ ಆಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಯಾಮಾರಿದ್ದಕ್ಕೆ ಇದೆಲ್ಲ ಆಗೋಯ್ತು. ಸ್ವಲ್ಪ ಯಾಮಾರಿದ್ದಷ್ಟೇ. ಪ್ಲೇಟಿಗೆ ಬಿಟ್ಟು ಮಲಗಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ಸುಪ್ರಭಾತ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಸುಪ್ರಭಾತ ಕೇಳೋಣ ಅಂದ್ಬಿಟ್ಟು ಸುಪ್ರಭಾತ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಇವಾಗ ಫ್ರೆಶ್ಶಾಗಿ ಕಾಫಿ ಮಾಡ್ಕೊಂಡು ಕುಡಿಬೇಕು. ಫ್ರೆಂಡ್ಸ್, ಇಲ್ಲಿ ಫೋಟೋ ಹಾಕಿದ್ಕೇನೋ ಕಳೆ ಬಂದಂಗಾಗಿದೆ. ಇನ್ನು ಇಲ್ಗೊಂದು ಫೋಟೋ ಹಾಕಬೇಕು, ಇಲ್ಗೊಂದು ಫೋಟೋ ಹಾಕಬೇಕು. ಅಮ್ಮ, ಯಾಕಮ್ಮ ಹಿಂಗಾಡ್ತಿದೀಯ ನೀನು? ಮನೆಯವರು ಡ್ಯೂಟಿ ಕೂಡ ಹೋಗಿದ್ದಾರೆ. ಅಪ್ಪು, ನಾನು ಅಮ್ಮ ಇಬ್ಬರೇ ಇವತ್ತು. ಟಿಫನಿಗೆ ಬರ್ತಾರೇನೋ ಗೊತ್ತಿಲ್ಲ. ಈ ದೋಸೆ ಬ್ಯಾಟರ್ ಕ್ಲೀನ್ ಮಾಡೋದೇ ಇವಾಗ ತಲೆನೋವಾಗಿ ಕೂತಿದೆ ನನಗೆ. ಕ್ಲೀನ್ ಮಾಡ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್, ಆಯಿತಾ? ಫ್ರೆಂಡ್ಸ್, ಬೆಳಗ್ಗೆ ಹೊತ್ತು ಈ ಥರ ಸುಪ್ರಭಾತ ಕೇಳೋದ್ರಿಂದ ಟಿವಿಯಲ್ಲಾಗ್ಬೋದು, ಫೋನಲ್ಲಾಗ್ಬೋದು, ಸೊ ನಮಗೆ ಕೆಪಾಸಿಟಿ ಕೆಪಾಬಲ್ ಏನತ್ರಲ್ಲಾಗುತ್ತೋ ಅದರಲ್ಲಿ ಕೇಳೋದ್ರಿಂದ ಈ ಪ್ರೆಗ್ನೆಂಟ್ಗಳು ಮಕ್ಕಳಿಗೆ ಮೈಂಡಿಗೆ ಪ್ರಭಾವ ಬೀಳುತ್ತಂತೆ. ಸೊ ಹಾಗಾಗಿ ಪ್ರೆಗ್ನೆಂಟಲ್ಲಿ ದೇವ್ರ ಸಾಂಗ್ಗಳು, ದೇವ್ರ ನಾಮಗಳು, ಮತ್ತು ಅಲ್ಲಿಂದ ಬಂದರೆ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿಂದ ಬಂದರೆ ಮಾತಾಡೋ ಮಾತು ಕೂಡ ಒಳ್ಳೆ ಮಾತಾಗಿರ್ಬೇಕಂತೆ. ಆ ಮಕ್ಕಳು 5 ತಿಂಗಳಿಂದ ಮೇಲ್ಪಟ್ಟು ಕೇಳಿಸ್ಕೊತಾ ಇರ್ತಾವಂತೆ. ಹಾಗಾಗಿ ಬೆಳಗ್ಗೆ ಹೊತ್ತು ಒಂದು ಹಾಫ್ ಆ್ಯನ್ ಅವರ್ ದೇವ್ರ ನಾಮ ಹಾಕ್ಕೊಂಡು ಕೇಳ್ತೀನಿ. ಇವತ್ತು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಹಾಕಿದ್ದೀನಿ. ನಮ್ಮಮ್ಮ ಮಲಗೆ ಇನ್ನೂ ಸ್ವಲ್ಪ ಹೊತ್ತು. ಇವತ್ತು ಯಾಕೋ ಥಂಡಿ ಇದೆ, 7 ಓ ಕ್ಲಾಕ್ ಆದರೂ ಇನ್ನೂ ಥಂಡಿ ಇದೆ. ಮಲಗೆ ಅಂದರೆ ಮಲಗೋಕೆ ರೆಡಿ ಇಲ್ಲ. 7ಗೆಲ್ಲ ಬಿಸಿಲು ಬಂದ್ಬಿಡೋದು ಇಷ್ಟೊತ್ತಿಗೆ. ಇವತ್ತಿನ್ನೂ ಬಿಸಿಲೇನಿಲ್ಲ, ಎಲ್ಲ ಉಕ್ಕಿ ಸುರಿದೋಗಿದೆ. ಅದನ್ನು ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ ಫ್ರೆಂಡ್ಸ್. ನಮ್ಮ ಚಾರ್ವಿಗೆ ಚಿಕನ್ ಅಂದರೆ ಇಷ್ಟ. ಈ ಥರ ರೈಸು ಚಿಕನ್ನು ಎಲ್ಲ ಬಿಡಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಾಕಿದ್ರೆ ತಿಂತಾಳೆ ನೋಡಿ. ವೆಯ್ಟಿಂಗಲ್ಲಿ ಅವಳೆ ಇವಾಗ. ಈ ಥರ ಕೊಡಬೇಕು ಅವಳಿಗೆ ಟಿಫನ್ನು. ನನಗೆ ಇವತ್ತು ಟಿಫನ್ಗೆ ಅನ್ನ ಸಾಂಬಾರು ತಿನ್ಕೊತೀನಿ. ದೋಸೆ ಯಾಕೋ ಗ್ಯಾಸ್ಟ್ರಿಕ್ ಬೇಡ ಅಂತ ಅನ್ನಿಸ್ತಿದೆ. ಹಾಗಾಗಿ ಅವಳಿಗೆ ಚಿಕನ್ ಇಡ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಇದೆ, ಕೆಲಸ ಕೂಡ ಮುಗಿಸ್ಕೊಳ್ಬೇಕು.
ಫ್ರೆಂಡ್ಸ್, ಇವತ್ತು ಏನಂದರೆ ಊರಿಗೆ ಹೋಗಬೇಕು. ಫ್ರೆಂಡ್ಸ್, ಈ ಥರ ವಾರದಲ್ಲಿ 3 ದಿವಸ ನಾನ್ ವೆಜ್ ಕೊಟ್ಟರೆ ಆರಾಮಾಗಿ ತಿನ್ಕೊತಾಳೆ. ನಾನ್ ವೆಜ್ ಇಲ್ಲ ಅಂದರೆ ಅವಳಿಗೆ ಊಟ ಸೇರೋದೇ ಕಷ್ಟ ಆಗೋಗ್ಬಿಡುತ್ತೆ. ನೋಡಿ, ರೈಸಲ್ಲಿ ಚಿಕನ್ ಪೀಸಸ್ ಮಾತ್ರ ಹುಡುಕ್ತಾ ಇದ್ದಾಳೆ ಅವಳು. ಹುಡ್ಕೊಂಡು ನಿಧಾನಕ್ಕೆ ತಿನ್ಕೊಳ್ಳೋದು. ಆದರೂ ಫ್ರೆಂಡ್ಸ್, ಒಂಥರ ಮನೇಲಿ ನಾಯಿ ಇರಬೇಕು. ಚಾರು, ಏ ಗುಂಡು, ಏ ಗುಂಡು ಮಣಿ, ಐ ಗುಂಡು. ತಿನ್ನೋದ್ರಲ್ಲಿ ಬ್ಯುಸಿ ಆಗೋಳೆ, ಇವಾಗ ರೆಸ್ಪಾನ್ಸ್ ಮಾಡಲ್ಲ. ತಿಂದ್ಬಿಟ್ಟು ಸ್ವಲ್ಪ ನೀರು ಕುಡಿದ್ರೆ ಆಗೋಯ್ತು. ಗುಂಡು, ಚಾರುಮಾ, I Bangari, response ಮಾಡಲ್ಲ. ಫ್ರೆಂಡ್ಸ್, ಮನೆ ಕೆಲಸ ಏನೂ ಆಗಿಲ್ಲ. ಇವಾಗ ಎಲ್ಲ ಪಟ ಪಟ ಮಾಡ್ಕೋಬೇಕು, ಬೆಡ್ಶೀಟ್ ಎತ್ತಬೇಕು, ಸ್ವಲ್ಪ ಚಾರ್ವಿ ಉಚ್ಚೆ ಮ್ಯಾಟಿದೆ ಒಗ್ದಾಕಬೇಕು. ಇವತ್ತು ಬಿಸಿಲೇ ಇಲ್ಲ ಫ್ರೆಂಡ್ಸ್, ಮೋಡ ಮುಚ್ಕೊಬಿಟ್ಟಿದೆ ಫುಲ್ಲು. ಮಳೆ ಬರುತ್ತೇನೋ ಅನ್ನೋ ಥರ ಮೋಡ ಮುಚ್ಕೊಬಿಟ್ಟಿದೆ. ಬಿಸಿಲಿದ್ರೇ ಚಂದ ನೋಡೋಕ್ಕೊಂಥರ. ಇವಾಗ ನಾನು ಟಿಫನ್ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ಎಲ್ಲ ಫುಲ್ಲು ಮೋಡ ಕವ್ಕೊಂಬಿಟ್ಟಿತ್ತು, ಮಳೆ ಬರುತ್ತೇನೋ ನನಗೆ. ಇವಾಗ ಬಿಸಿಲತ್ತಿದೆ ಸ್ವಲ್ಪ. ನಂದು ಕೂಡ ಟಿಫನ್ ಆಯಿತು, ಟೈಮ್ 9 ಆಗಿದೆ. ಟಿಫನ್ ಮುಗಿಸ್ಕೊಂಡು ಸ್ವಲ್ಪ ಮೆಣಸಿನ್ಕಾಯಿ ಇತ್ತು, ಬಿಸಿಲು ಬಂತಲ್ಲ ಅಂದ್ಬಿಟ್ಟು, ಅಂಥ ಗರಿ ಗರಿ ಬಿಸಿಲೇನಿಲ್ಲ, ಒಟ್ಟಾರೆ ಬಿಸಿಲತ್ತಿದೆ. ಮೆಣಸಿನ್ಕಾಯಿ ಕೊಟ್ಟು ಕಳಿಸಿದ್ರು ಮಮ್ಮಿ. ಸ್ವಲ್ಪ ಆರಾಕಣ, ಆರಾಕ್ಬಿಟ್ಟು ಎತ್ತಿಕ್ಬಿಡೋಣ ಅಂದ್ಬಿಟ್ಟು ಮೆಣಸಿನ್ಕಾಯಿ ಕೂಡ ಆರಕ್ಕಿಟ್ಟಿದ್ದೀನಿ. ಅಂದರೆ ಬಿಸಿಲಲ್ಲಿ ಒಣಗಿದ್ರೆ ಮೆಣಸಿನ್ಕಾಯಿ 1 ವರ್ಷ ಅಲ್ಲ 2 ವರ್ಷ ಇಟ್ಟರೂ ಕೆಡಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಒಣಗಿಸಿಕ್ಬಿಡೋಣ. ಅಪ್ಪು ಇನ್ನೂ ಮಧ್ಯಾಹ್ನ ಊರಿಗೆ ಹೊರಡೋದು ಅಂತ ಹೇಳಿದ್ರು. ಸರಿ, ಅಲ್ಲಿವರೆಗೂ ಮನೆ ಕೆಲಸಗಳಾದರೂ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮುಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಂದರೆ ರಾಗಿ ಗಂಜಿ ಪೌಡರ್ ಕೂಡ ಮಾಡ್ಕೋಬೇಕು ಫ್ರೆಂಡ್ಸ್. ಹಂಗಾಗಿ ರಾಗಿ ಕೂಡ ಐತೆ, ಕಪ್ಪು ರಾಗಿ ಇದೆ, ಊರಿಂದ ಕೊಟ್ಟು ಕಳಿಸಿರೋದು. ಈ ಸರ್ತಿ ಇವತ್ತು ಊರಿಗೆ ಹೋದಾಗ ರಾಗಿ ತರಬೇಕು. ಅದಕ್ಕೆ ಗಂಜಿಗೆ ಏನೆಲ್ಲ ಬೇಕು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಬರೆದಿಡೋಣ, ಮರ್ತೋಗ್ಬಿಡ್ತೀನಿ, ಒಂದು ಹಾಕಿದ್ರೆ ಇನ್ನೊಂದು ಹಾಕ್ದಿರೆ ಹೋಗ್ಬಿಡ್ತೀನೇನೋ ಅಂದ್ಬಿಟ್ಟು ಈಗ ಆ ಕೆಲಸನೂ ಕೂಡ ಮಾಡೋಣ ಅಂತ ಕೂತಿದ್ದೀನಿ. ಟಿವಿಲಿ ನಂದೇ ವಿಡಿಯೋ ಓಡ್ತೈತೆ. ನೆನ್ನೆ ವೈಫೈ ಹಾಕ್ಸಿದ್ದೆ ಒಂದು ದೊಡ್ಡ ಖುಷಿ ನನಗೆ ನಿಜವಾಗ್ಲೂ ಫ್ರೆಂಡ್ಸ್. 3 ದಿವಸಕ್ಕೆ ಎಷ್ಟು ವಾಚ್ ಅವರ್ಸ್ ಹೋಯ್ತು ಗೊತ್ತಾ ನಂದು. ನಂದೇ ವಿಡಿಯೋ ಓಡ್ತೈತೆ. ವ್ಯೂಸ್ ಪರವಾಗಿಲ್ಲ ಫ್ರೆಂಡ್ಸ್, ವ್ಯೂಸ್ ಸ್ಟಾರ್ಟ್ ಆಗಿದೆ. ಇದೇ ರೀತಿ ವ್ಯೂಸ್ ಬಂದರೆ ತೊಂದರೆ ಇಲ್ಲ ನನಗೆ. ಇವತ್ತಲ್ಲ ನಾಳೆ ಯಾವತ್ತಾದರೂ ಒಂದು ದಿವಸ ನಾನು ಎಲ್ಲರಂತೆ ಮೇಲೆ ಬಂದೇ ಬರ್ತೀನಿ.
ಇವತ್ತು ನೋಡೋಣ ಸಂಜೆವರೆಗೂ ಹೇಗಿರುತ್ತೆ, ಊರಿಗೆ ಹೋಗ್ತೀನಿ, ಸಂಜೆವರೆಗೂ ನನ್ನ ದಿನಚರಿ ಹೇಗಿರುತ್ತೆ ಅಂತ. ಫ್ರೆಂಡ್ಸ್, ಊರಿಗೇನಾದರೂ ಹೋಗ್ತೀವಿ ಅಂದರೆ ಮನೆ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡಿ ಹೋದ್ರೇ ಸಮಾಧಾನ. ಡಸ್ಟ್ಬಿನ್ ಎಲ್ಲ ಕ್ಲಿಯರ್ ಮಾಡಿ, ಸೊ ಮತ್ತು ಏನಾದರೂ ಅಡುಗೆ ಮಾಡೋದು ಮಾಡಿರೋದು ಉಳ್ದಿರೋದಿದ್ರೆ ಅದನ್ನು ತೊಳೆದಿಟ್ಟು, ಉಳ್ದಿರೋದಿದ್ರೆ ಫ್ರಿಜ್ಜಿಗೆ ಎತ್ತಿಟ್ಟು ಎಲ್ಲ ಮಾಡಿದ್ರೆ ಸಮಾಧಾನ. ನೋಡಿ, ಇಲ್ಲಿತ್ತಲ್ಲ ದೇವ್ರ ಫೋಟೋ, ರಾಘವೇಂದ್ರ ಸ್ವಾಮಿ ಫೋಟೋ, ಅದನ್ನು ಇಲ್ಲಿ ರೂಮಿಗೆ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮುಖ ನೋಡಲಿಕ್ಕೆ ಎದ್ದು ಬೇರೆ ಏನೇನೋ ನೋಡ್ಬಿಡ್ತೀನಿ, ಸುಮ್ಮನೆ ಸಂಜೆವರೆಗೂ ಕಿರಿಕು. ಹಾಗಾಗಿ ರಾಘವೇಂದ್ರ ಸ್ವಾಮಿ ಫೋಟೋ ಇಲ್ಲಿ ಹಾಕ್ಕೊಂಡಿದ್ದೀನಿ. ಅಲ್ಲಿಗೆ ಗೋವಿಂದನ ಫೋಟೋ ಇದೆ ನಮ್ಮ ಮನೇಲಿ, ಆ ಮನೇಲಿ ಎತ್ಕೊಂಡು ಬರಬೇಕು. ಫ್ರೆಂಡ್ಸ್, ಊರಿಗೆ ಹೋಗೋದು ಸಾಕು, ಎಲ್ಲ ಒಂದು ಕಡೆಯಿಂದ ತೊಳ್ದು ಬಳ್ದು ಕ್ಲೀನ್ ಮಾಡಿ ಹೋಗೋದು ಸಾಕು ಅನ್ನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗೋಗುತ್ತೆ. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಗುಡಿಸ್ತಿದ್ದೀನಿ. ಹೋಗೋ ಹಿಂದೆ ಮುಂದೆ ಕಸ ಗುಡಿಸ್ಬಿಟ್ಟು ಹೋಗ್ಬಾರ್ದು ಫ್ರೆಂಡ್ಸ್, ಯಾಕಂದರೆ ಅದು ದರಿದ್ರ, ನಮಗೂ ಒಳ್ಳೇದಲ್ಲ, ಅದು ಸರಿ ಅನಿಸಲ್ಲ. ಯಾಕಂದರೆ ಈಗ ನಾವು ಕರೆಕ್ಟಾಗಿ ಹೋಗೋ ಟೈಮಿಗೆ ಒಂದೆರಡು ಅವರ್ ಆಗಿರುತ್ತೆ ಕಸ ಗುಡಿಸಿ. ಹಾಗಾಗಿ ಕಸ ಬೇಗನೆ ಗುಡಿಸಿಟ್ಟೆ, ಪಾತ್ರೆ ಎಲ್ಲ ತೊಳೆದು ಹಾಕ್ಬಿಡ್ತೀನಿ. ಆಮೇಲೆ ನಾನು ರೆಡಿ ಆಗ್ಲಿಕ್ಕೆ ಸರಿ ಹೋಗುತ್ತೆ. ಕಾಯಲ್ಲಿ ಕೂಡ ಆನ್ ಮಾಡಿದ್ದೀನಿ ಫ್ರೆಂಡ್ಸ್. ಗೀಝರ್ ಇಲ್ದಿರೆ ಅದೊಂಥರ ತಲೆನೋವು ನನಗೆ, ಹೀಟ್ರ್ ಹಾಕ್ಕೊಳ್ಳೋದು, ನೀರು ಚೆನ್ನಾಗಿ ಸಿಗಲ್ಲ ನನಗೆ. ಚಾರಮ್ಮ ಓನೆ ಮತ್ತಿದೆಯಾ ನನ್ನಮ್ಮ? ನನ್ನ ಮಗಳ ಒಂದೆರಡು ಉಚ್ಚೆದು ಮ್ಯಾಟ್ ಇದೆ, ಅದು ವಾಶ್ ಮಾಡಾಕಬೇಕು. ಎಲ್ಲ ನಾವು ಹೋಗ್ತೀವಿ ಅಂದರೆ ಇದಿಷ್ಟೆಲ್ಲ ಕೆಲಸ ಮುಗಿಸಿ ಡಸ್ಟ್ಬಿನ್ ಕ್ಲಿಯರ್ ಮಾಡಿ ಹೋಗೋ ಹೊತ್ತಿಗೆ ಅಬ್ಬಾ ಇಲ್ಲೇ ಇದ್ದರೆ ಸಾಕು ಅನ್ನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗೋಗುತ್ತೆ. ಇವತ್ತು ಇದೊಂದು ಬಾಕ್ಸ್ ಎತ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಇದು ಅಮ್ಮನ ಮನೆಗೆ ಹೋಗೋದೆ, ಅದೊಂದು ಬಾಕ್ಸ್ ಎತ್ಕೊಂಡು ಹೋಗಬೇಕು. ಚಾರ್ವಿ ರೆಡಿ ಮಾಡಬೇಕು. ಇಷ್ಟೆಲ್ಲ ಕೆಲಸಗಳಿದೆ, ಆದಷ್ಟು ಮಾಡ್ಕೊತೀನಿ ಫ್ರೆಂಡ್ಸ್. ನೆನ್ನೆ ಸ್ಕ್ರೀನ್ ಎತ್ಕೊಂಬಂದಾಕ್ದೆ ಆ ಮನೆಯಿಂದ. ಎಷ್ಟು ಮಾಡಿದ್ರೂ ಮುಗಿಯಲ್ಲ, ಏನೂ ಮಾಡೋಕ್ಕಾಗಲ್ಲ, ಇರಲಿ. ಇವಾಗ ಅಪ್ಪು ಆ ಮನೆ ಹತ್ರ ಹೋಗಿದ್ದಾರೆ ಫ್ರೆಂಡ್ಸ್, ಅವ್ರು ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಆ ಮನೆ ಹತ್ರ ಹೋಗಿದ್ದಾರೆ. ಇನ್ನು ಕಾರ್ ಎತ್ಕೊಂಡು ಬರ್ತೀನಿ ಅಂತ. ಹಾಗಾಗಿ ಅಪ್ಪು ಬರೋಷ್ಟೊತ್ತಿಗೆ ಸ್ವಲ್ಪ ಅವ್ರಿಗೆ ದೋಸೆ ಮಾಡಿಕೊಡ್ತೀನಿ. ನಾನು ಅನ್ನ ಮತ್ತು ಚಿಕನ್ ತಿನ್ಕೊಂಡಿದ್ದೀನಿ, ಅವ್ರಿಗೆ ದೋಸೆ ಮಾಡಿಕೊಡ್ತೀನಿ. ಅವ್ರು ಬರೋ ಅಷ್ಟೊತ್ತಿಗೆ ಸ್ವಲ್ಪ ನಾನು ರೆಡಿ ಆಗಬೇಕು, ತಲೆಗೆ ಸ್ನಾನ ಮಾಡಬೇಕು. ಎಣ್ಣೆ ಹಾಕ್ಬಿಟ್ಟಿದ್ದೆ ಫ್ರೆಂಡ್ಸ್ ನೆನ್ನೆ ಚೆನ್ನಾಗಿ, ಹಾಗಾಗಿ ಇವತ್ತು ತಲೆಗೆ ಸ್ನಾನ ಮಾಡಬೇಕು. ಡ್ರೆಸ್ ಅದು ಆಗ್ತಾಯಿಲ್ಲ ಫ್ರೆಂಡ್ಸ್, ಹಂಗಾಗ್ಬಿಟ್ಟೈತೆ, ಟೈಟ್ ಆಗ್ತವೆ ಎಲ್ಲ ಡ್ರೆಸ್ಗಳು. ನಾನೇ ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ ಏನೋ, ನನಗಂತೂ ಗೊತ್ತಿಲ್ಲ. ಹಾಗಾಗಿ ಹೌದು ದಪ್ಪ ಆಗಿದ್ದೀನಿ. ಡ್ರೆಸ್ಗಳು ಯಾವೂ ಆಗ್ತಾಯಿಲ್ಲ ಇವಾಗ, ಲೂಸಾಗಿರೋದೊಂದು ಡ್ರೆಸ್ ಹುಡುಕ್ಬಿಟ್ಟು ಇಟ್ಕೊಳ್ಬೇಕು. ಟಾಪ್ಗಳಂತೂ ಒಂದು ಆಗ್ತಾಯಿಲ್ಲ ಫ್ರೆಂಡ್ಸ್. ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಮಾತಾಡ್ಕೊಂಡ್ರೆ ನಿಂತ್ಕೊತೀನಿ, ಅಪ್ಪು ಬಂದುಬಿಡ್ತಾರೆ, ಇನ್ನೂ ಏನು ಮಾಡ್ತಿದ್ಯಾ ಅಂತಾರೆ. ರೆಡಿ ಆಗಬೇಕು, ಫೋನ್ಗಳು ಚಾರ್ಜ್ ಮಾಡ್ಕೋಬೇಕು.
ನೋಡಲ್ವ? ಸರು. ಹೊರಟ್ವಿ. ಹೊರಡೋ ಅಷ್ಟೊತ್ತಿಗಾಗಲೇ 12 ಗಂಟೆ ಮೇಲೆ ಆಗೋಗ್ಬಿಟ್ಟಿತ್ತು, 12:30 ಆಗಿತ್ತು. ನಮ್ಮಮ್ಮು ಹಿಂದೆ ಸೀಟಲ್ಲಿ ಕೂರೋದೇ ಇಲ್ಲ ಅಂತಾಳೆ. ಅವಳಿಗೆ ನಾನು ಎಲ್ಲಿ ಕೂತ್ಕೋತೀನೋ ಅಲ್ಲೇ ಕೂರಬೇಕು, ನನ್ನ ಮೇಲೆ ಕೂರಬೇಕು, ಅವಳಿಗೆ ಅಷ್ಟು ಅವಾಗೇ ಸಮಾಧಾನ. ಸರಿ, ತುಂಬ ಬಿಸಿಲಿತ್ತು ಫ್ರೆಂಡ್ಸ್. ವೀಡಿಯೋ ಮಾಡಿಕೊಂಡ್ರೂ ಕೂಡ ಅದು ಕ್ಲಿಯರಾಗಿ ಬರ್ತಾ ಇರಲಿಲ್ಲ, ಅಷ್ಟು ಬಿಸಿಲು ಸ್ಟಾರ್ಟ್ ಆಗೋಯ್ತು ಮಧ್ಯಾಹ್ನ ಆಗ್ತಾ ಆಗ್ತಾ ಆಗ್ತಾ. ನನಗೂ ಒಂಥರ ಕ್ಯೂರಿಯಾಸಿಟಿ, ಊರಿಗೆ ಹೋಗ್ತಾ ಇದ್ದೀನಿ, ಮಕ್ಕಳಿದ್ದಾವೆ ಮನೇಲಿ ಅಂದರೆ ಒಂಥರ ಖುಷಿ. ಒಂದು ತಿಂಗಳಾಗೋಗಿತ್ತು ಚಿಕ್ಕ ಮಗು ನೋಡಿ, ದಿಯನ್ ನೋಡಿ, ಮಕ್ಕಳನ್ನ ನೋಡಿ ಅಂತ ಏನೋ ಒಂಥರ ಖುಷಿ. ಅದೇ ಜೋಶಲ್ಲಿ ಊರಿಗೆ ಹೋಗ್ತಾಯಿದ್ದೀನಿ. ನಮ್ಮ ಚಾರ್ವಿ ತರಲೆ ಅಂದರೆ ತರಲೆ ಮಾಡೋದು ಜಾಸ್ತಿ ಆಗಿಬಿಡುತ್ತೆ. ನಾನು ಏನು ಮಾಡಬೇಡ ಅಂತೀನೋ ಅವೆಲ್ಲ ಮಾಡ್ತಾಳೆ ಅವಳು. ಮುಂದೆನೇ ಕೂರಬೇಕು, ಹಿಂದೆ ಕೂರಲ್ಲ. ಹಿಂದೆ ಕಳಿಸಿದ್ದೀನಿ, ಸರಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಬರೋ ಹಿಂದೆ ಅಂದ್ಬಿಟ್ಟು ನಾನೊಂದು ಬಾಕ್ಸ್ ಅಂತ ಊರಿಗಂತ ಎತ್ಕೊಂಡಿದ್ನಲ್ಲ, ಆ ಬಾಕ್ಸ್ ಮೇಲ್ಗಡೆ ಹೋಗಿ ಕೂತ್ಕೊಂಡು ಸುತ್ತಲೂ ನೋಡೋದು, ಆಮೇಲೆ ವಿಂಡೋ ಹತ್ರನೇ ಕೂರಬೇಕು, ಆ ಥರ ಎಲ್ಲ.
ಏನು ಬಾ.
ಹೋದ ತಕ್ಷಣ ಪಾಪು ಆಚೆನೇ ಆಟ ಆಡ್ತಾಯಿದ್ಲು. ಚಿಕ್ಕವಳು ದಿಯಾ, ತಂಗಿ ಮಗಳು ದಿಯಾ ಚಿಕ್ಕವಳು ಆಟ ಆಡ್ತಾಯಿದ್ಲು.
ನೀನಾ? ಹ್ಞೂ, ನಾನೇ.
ಅವಳ ರಿಯಾಕ್ಷನ್ ನಂಗೆ ಅವಳು ನೋಡಿದ ತಕ್ಷಣ ಫುಲ್ಲು ಬೇಜಾರಾಗೋಯ್ತು. ಫುಲ್ಲು ಸಣ್ಣ ಆಗ್ಬಿಟ್ಟಿದ್ದಾಳೆ ಮತ್ತು ಆ್ಯಕ್ಟಿವ್ ಆಗಿದ್ದಾಳೆ.
ಹಾಂ.
ಎಷ್ಟು ಫಾಸ್ಟಾಗಿ ಓಡಾಡ್ತಾಳೆ ಅಂದರೆ ಅಷ್ಟು ಫಾಸ್ಟಾಗಿ ಓಡಾಡ್ತಾಳೆ.
ಏನು? ಏನು?
ಮತ್ತು ಏನೇನೋ ಮಾತಾಡೋದು, ದುದು ದದದ ಅಂದ್ಕೊಂಡು ಮಾತಾಡೋದು.
ಹ್ಞೂ, ಕೂಗಿ ಬಾ.
ಇನ್ನೂ 1 ವರ್ಷ 2 ಮಂತ್ಸ್ ಬೇಬಿ ಅಲ್ವಾ, ಸೊ ಅಷ್ಟು ಆ್ಯಕ್ಟಿವಾಗಿ ಓಡಾಡ್ತಾಳೆ ಅಂದರೆ ಖುಷಿ.
ಹ್ಞೂ, ಕೂಗ್ದೆ ಬಾ. ದಿಯಾ.
ನಮ್ಮನೆಯಿಂದ ನಮ್ಮ ದೊಡ್ಡಮ್ಮವ್ರ ಮನೆಗಂಟ ನಡ್ಕೊಂಡು ಹೋಗ್ತಾಳಂತೆ. ಕಲ್ಲು ಮಣ್ಣು ಏನು ನೋಡಲ್ಲ.
ಬಾ.
ಇನ್ನು ಎರಡನೇ ಮಗನಿಗೆ ಬಂದು ಜ್ವರ ಬಂದಿತ್ತು, ತುಂಬಾ ಜ್ವರ ಇತ್ತು. ಸರಿ, ನಾನು ಹೋಗೋಷ್ಟೊತ್ತಿಗಾಗಲೇ ಜ್ವರ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ನಾನು ಹೋದ್ಮೇಲೆ ಎದ್ದ, ಸ್ವಲ್ಪ ಹೊತ್ತು ಫೋನ್ ಕೊಟ್ಬಿಟ್ಟು ಅವನ್ನ ಕೂಡ ಕೂರಿಸ್ಕೊಂಡು ಅಮ್ಮ ತೋಟದ ಹತ್ರ ಹೋಗಿತ್ತು.
ಅಮ್ಮ, ಯಾಕೆ?
ನಾನು ನನ್ನ ತಂಗಿ ಕುತ್ಕೊಂಡಿದ್ವು.
ಆ?
ಅಪ್ಪುಗೆ, ಅಪ್ಪು ಹೋಗಪ್ಪು ಚಿಕನ್ ತೊಗೊಂಡು ಬಾ, ಅಮ್ಮ 4, 4:30 ಅಷ್ಟೊತ್ತಿಗೆ ಬರುತ್ತಂತೆ, ಅಮ್ಮ ಬಂದ ತಕ್ಷಣ ಚಿಕನ್ ಮಾಡಿಸೋಣ, ಚಿಕನ್ ಅಮ್ಮ ಚೆನ್ನಾಗಿ ಮಾಡ್ತಾರೆ ಚಿಕನ್ ಸಾಂಬಾರು, ಯಾಕೋ ಅಮ್ಮ ಮಾಡೋ ಥರ ಚಿಕನ್ ತಿನ್ನಂಗಾಗೈತೆ ಅಂತ ಹೇಳಿ ಅಪ್ಪು ಕೂಡ ಚಿಕನ್ ತರ್ಲಿಕ್ಕೆ ಕಳಿಸಿದ್ದೆ.
ಯಾಕೆ? ಓಡೋದ ಕಳ್ತು ಯಾಕದೇ ಇಲ್ಲ ಅಂತಾಳೆ. ಮಂಡು ಉರಿಯುತ್ತೇನೆ ಇದೇಕಪ್ಪ ಆದ್ರಿ.
ನೋಡಿ ಮಕ್ಕಳು ಹೆಂಗೆ ಅಂದರೆ ಊರ ಕಡೆ ಮಕ್ಕಳು ಅವರಷ್ಟಕ್ಕೆ ಅವು ಆಡ್ತವೆ. ಸಿಟಿಯಲ್ಲಿ ಹಂಗಲ್ಲ, ಯಾವಾಗಲೂ ಎತ್ಕೋಬೇಕು, ಅವನ್ನ ಸುಧಾರಿಸ್ಬೇಕು, ಆ ಥರ ಎಲ್ಲ ಇರುತ್ತೆ. ಇವಳಿಗೆ ಬರೀ 1 ವರ್ಷ 2 ತಿಂಗಳು, ಅವಳಷ್ಟಕ್ಕೆ ಅವಳು ಆಡ್ಕೊತಾಳೆ. ಎಷ್ಟು ಚೆನ್ನಾಗಿ ಎಷ್ಟು ಆ್ಯಕ್ಟಿವ್ ಆಗಿರ್ತವೆ ಅಂದರೆ ಒಂಥರ ಚೆಂದ. ನೋಡಿ ನಾಯಿ ಬರ್ತಿದೆ ಅಂದ್ಬಿಟ್ಟು ಅದನ್ನ ಓಡಿಸ್ತಾ ಇರೋದು, ಹೋಗು ಅಂತ ಹೇಳ್ಬಿಟ್ಟು. ಒಂದು ಚಿಕ್ಕದ ಕಡ್ಡಿ ತೊಗೊಂಡು ಕುತ್ಕೊಂಡು ಆಟ ಆಡ್ತಿದ್ಲು. ಅದು ನೋಡಿಬಿಟ್ಟು ಏನೋ ಬೈಕೊಂಡು ಓಡಿಸ್ತಾ ಇರೋದು ಅದಕ್ಕೆ.
ಬಂತು.
ಮಗ ಬಂತು. ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. ಫೋಟೋ ಫೋಟೋ ಅಣ್ಣನ ಫೋಟೋ, ಅಣ್ಣಂದು ಫೋಟೋ. ಅಪ್ಪ ಕಾರು ಎಲ್ಲಮ್ಮ? ಅಪ್ಪ ಕಾರು ದಿಯಾ, ಅಪ್ಪ ಕಾರು ಅಲ್ಲಿ. ಅಪ್ಪ ಕಾರ್ ಬಂತು ನೋಡಲ್ಲಿ. ಅಪ್ಪ ಕಾರು ಅಲ್ಲಿ. ಅಪ್ಪ ಹೋಗ್ತಾವಳೆ ರೀ. ಹೋಗು. ಅಯ್ಯೋ. ಅಪ್ಪ ಕಾರು ಹೋಗು ಹೋಗು. ಹೋಯ್ತು. ಹೋಗಪ್ಪ ಕಾರ್ನ. ಓಯ್ ಅನ್ನ. ಕೂಗಮ್ಮ ಅಪ್ಪ ಕಾರ್ನ. ಅಮ್ಮ ಅಣ್ಣೆ ಬಂದ ನೋಡಲಿ ಗುಂಡಣ್ಣ. ಒಳಕ್ಕೆ. ಹಂಗ ಕುಡಿಯೋದು?
ನಾವು ಕುಡಿಯೋದು ಹಂಗೆ ಏನಿಲ್ಲ. ಯಾರು ಮಾತಾಡ್ಸಿಲ್ಲ ನೋಡ್ತಿದ್ಯಾ ಅಲ್ಲಿ? ಚಿಕನ್ ವಾಸನೆ ನೋಡಿ ಹೆಂಗ್ ಕುಡಿತಾಳೆ.
ಮಮ್ಮಿ ಟ್ಯಾಕ್ಟ್ರಿ.
ಟ್ರ್ಯಾಕ್ಟರ್ ಬಂತಂತೆ.
ನೆನ್ನೆ ಸೈಡ್ ನಮ್ಮಮ್ಮ ಈಗ ಬಂದಿದೀಯ ನೀನು. ನೆನ್ನೆ ಸೈಡ್ ಅಮ್ಮ ಈಗ ಇಲ್ಲ ಐತಿ. ಬಾರಮ್ಮ ಕರಿತೈತೆ.
ಫ್ರೆಂಡ್ಸ್, ಅಮ್ಮ ಕೂಡ ಹೊಲದಿಂದ ಬಂದು ಚಿಕನ್ ಕೂಡ ಮಾಡ್ತಾಯಿದ್ರು. ಸ್ವಲ್ಪ ಹೊಲ ಉಳಿಸ್ಬೇಕು ಅಂದ್ಬಿಟ್ಟು ಟ್ರ್ಯಾಕ್ಟ್ರ್ ಕೂಡ ಬಂದಿತ್ತು. ಸಾಂಬಾರು ಕೂಡ ರೆಡಿ ಆಯಿತು. ಹೊಲ ಉಳ್ಳಿಕ್ಕೆ ಕೂಡ ಬಂದಿದ್ದರು. ಊರಲ್ಲಿ ನಮ್ಮಮ್ಮನಿಗೆ ಹೇಳಿದ್ದೆ, ನೀನು ಮಾಡಿಕೊಡು ಚಿಕನ್ನು, ನಾನು ಮಾಡಲ್ಲ ಈ ಸರ್ತಿ, ನಾನು ಮಾಡಿದ್ದೀನಿ ನನಗೆ ಬೋರಾಗಿದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನಮ್ಮಮ್ಮನೇ ಚಿಕನ್ ಸಾಂಬಾರು ಮಾಡಿ, ಮುದ್ದೆ ಮಾಡಿ, ರೈಸ್ ಮಾಡ್ತಿದ್ರು. ಹೊಲ ಉಳೋಕ್ಕೆ ಜೋಳ ಕೂಡ ಹಾಕಬೇಕಾಗಿತ್ತು ಸ್ವಲ್ಪ. ಅದು ಇದು ಸತ್ತೆ ಸಾದ್ರೆ ಎಲ್ಲ ಎತ್ತಾಕ್ಬೇಕಲ್ವ, ಅದು ಕೂಡ ಮಾಡ್ಕೊತ ಈ ದಿನ ಹಿಂಗೋಯ್ತು ನಮ್ಮ ಮಕ್ಕಳ ಜೊತೆ. ಒಂಥರ ಒಳ್ಳೆ ಮೂಮೆಂಟ್ ಕ್ರಿಯೇಟ್ ಆಯ್ತು ಅಂತಲೇ ಹೇಳ್ಬೋದು. ನಮ್ಮ ಚಿಕ್ಕೋಳು ದಿಯಾ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿರುತ್ತೆ ಅಂದರೆ ಅಷ್ಟು ಆ್ಯಕ್ಟಿವ್ ಆಗಿದ್ದಾಳೆ. ಓಲ ಕೂಡ ಉಳಿಸ್ಕೊಳ್ತಾ ಉಳಿಸ್ಕೊಳ್ತಾನೆ ಅಮ್ಮ ಸಾಂಬಾರು ರೆಡಿ ಮಾಡಿತ್ತು. ಓಲ ಉಳಿದು ಮುಗ್ದಾದ್ಮೇಲೆ ಬಂದು ಮುದ್ದೆಗಿಟ್ಬಿಟ್ಟು ರೈಸ್ ಕೂಡ ಮಾಡ್ತು. ಎಲ್ಲರೂ ಊಟ ಮಾಡಿಬಿಟ್ಟು ಆ ದಿನ ಖುಷಿ ಖುಷಿಯಾಗಿ ಹೆಣ್ಣು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಹೆಣ್ಣು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಈ ದಿನಚರಿ ಊರಲ್ಲಿ ಇದೇ ಥರನೇ ಇರುತ್ತೆ. ಇವತ್ತಿನ ವ್ಲಾಗ್ ಕೂಡ ಹೀಗೆ ಇತ್ತು. ಯಾರೆಲ್ಲ ಟೈಮ್ ಸಿಕ್ಕಿ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಯ್ತಂದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಕೂಡ ಶೇರ್ ಮಾಡಿ. ಹಳ್ಳಿ ಮಕ್ಕಳು ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ ಕೂಡ ಒಂದು ಶಾರ್ಟ್ಸ್ ವಿಡಿಯೋ ಕೂಡ ಹಾಕಿದ್ದೀನಿ. ಲೈಕ್ ಅದೇ ಥರ ಆ್ಯಕ್ಟಿವ್ ಆಗಿರ್ತವೆ ಮಕ್ಕಳು. ಸಿಟಿಯಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿರಲ್ಲ ಮಕ್ಕಳು. ಅದು ಒಂದು ಶಾರ್ಟ್ಸ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ, ಟೈಮ್ ಇದ್ದರೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.